ಆತ್ಮೀಯ ಬಂಧುಗಳೇ, ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮ ನಿಮ್ಮ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟು ತ್ರೀಯಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಪದಬಂಧ. ಪದಬಂಧ ಅರವತ್ತಾರು. ಪದಬಂಧ ಬಿಡಿಸಲು ಬೇಕಾದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪ್ರಾರಂಭ ಮಾಡೋಣ. ಮಗು ಮಾಡುವ ಕೆಲಸ ಏನಲ್ಲ ಇದು, ಅರ್ಥಹೀನ ಎನಿಸುವ ಇಲಾಖಾ ಸಂಪ್ರದಾಯ. ಕಂದಾಚಾರ. ಶರಣು ಶರಣೆನ್ನುತ್ತಾ ನಾನು ನನ್ನದು ಎನ್ನದೇ ಮಾಡುವ ತ್ರಿವಿಧದ್ದು ಈ ಸಮಾರಾಧನೆ. ದಾಸೋಹ. ಸಾಸ ಎಳೆದುಕೊಂಡು ನಗುತ್ತಾ ಮಾಡುವ ಶೌರ್ಯ ಧೈರ್ಯದ ಕೆಲಸ. ಸಾಹಸ. ಬೇಜವಾಬ್ದಾರಿಯುತ ಆಡಳಿತ ವ್ಯವಸ್ಥೆಯ ಕುರಿತ ಬೇಂದ್ರೆ ರಚಿತ ನಾಟಕ ಡ್ಯಾಶ್ ಆಟ. ಸಾಯೋ. ಕನ್ನಡ ಭಾಷಾ ಕಾವಲು ಸಮಿತಿಯ ಮೊದಲ ಅಧ್ಯಕ್ಷ ನಾಡೋಜ. ಪಾಪು. ಜಿಜ್ಞಾಸೆಯ ಕವಿ ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್. ಪುತೀನ. ಕಾವೇರಿ ಕಪಿಲಾ ಸ್ಫಟಿಕ ಸರೋವರ ತ್ರಿವೇಣಿ ಸಂಗಮವೇ ಡ್ಯಾಶ್ ಕೂಡಲು. ತಿರುಮ. ಮಾಹಿಷ್ಮತಿಯ ರಾಜಕುಮಾರನೀತ ಡ್ಯಾಶ್ ಬಾಹುಬಲಿ.
ಅಮರೇಂದ್ರ. ಅಳಿಯ ಸೊಸೆಯ ತಂದೆಯ ಜೊತೆ ಹಾಕಿಕೊಳ್ಳುವ ಸಂಬಂಧದ ಲಾಕು. ಬೀಗ. ಸತಿ ತನ್ನ ಸತ್ತ ಗಂಡನ ಸಂಗಡ ಸಾವಿನಲ್ಲೂ ಕೂಡಿ ಹೋಗುತ್ತಿದ್ದ ಅನಿಷ್ಟ ಪದ್ಧತಿ. ಸಹಗಮನ. ಮಜಾ ಕೊಡುವ ದೀರ್ಘವಾದ ಬಿಡುವು ಸೂಟಿ. ರಜಾ. ಬುದ್ಧನ ಜನ್ಮ ಜನ್ಮಾಂತರಕ್ಕೂ ತಗುಲಿಕೊಂಡ ಜನ್ಮಪತ್ರಿಕೆ. ಜಾತಕ. ತರತರವಾಗಿ ರಂಗುರಂಗಾಗಿ ಹರಿವುದೇ ಈ ಲಹರಿ. ತರಂಗ. ತೊಡೆ ತಟ್ಟಿ ತೆಗೆದ ಮಾರ್ಕ್ಸು. ಅಂಕ. ತೊಟ್ಟು ತೊಟ್ಟಾಗಿ ಕೆಲವೇ ಕೆಲವು ಸಾಲು ಪದಗಳಲ್ಲಿ ಮೂಡುವ ಪಂಚ್ ಕಜ್ಜಾಯ. ಹನಿಗವನ. ಹಾಡುಗಾರನೊಬ್ಬನ ಗಂಭೀರ ಸ್ಥಾಯಿಯ ಭೈರಪ್ಪನವರ ಕಾದಂಬರಿ. ಮಂದ್ರ. ಪೆದ್ದ ಏನಲ್ರೀ ಇದು ಕಸ ಸೊಪ್ಪು ತರಕಾರಿ ತುಂಬುವ ಬಿದಿರ ಬುಟ್ಟಿ.
ಮಂಕರಿ. ಮತ್ತೆ ತೋರುವ ಸಹಾನುಭೂತಿ, ಕನಿಕರ, ದಯೆ. ಮರುಕ. ಅರಿಷಡ್ವರ್ಗದಲ್ಲಿನ ಅಹಂಕಾರ ಮತ್ತು ಹೊಟ್ಟೆಕಿಚ್ಚು. ಮದ ಮತ್ಸರ. ಸರ್ವೋತ್ತಮನಾದ ನಿನ್ನ ವಿಷ್ಣು ಇಲ್ಲಿಯೂ ಇರುವನೇ? ಹೌದು, ಹಿಂದು ಮುಂದಾಗಿ. ಹರಿ. ಕಾಮಣ್ಣ ಬರದಂತೆ ಒಂದು ಎರಡು ಬಾಳೆಲೆ ಹರಡು ಮೂರು ನಾಲ್ಕು ಡ್ಯಾಶ್ ಡ್ಯಾಶ್. ಅಮ್ನ ಹಾಕು. ಮಧುಬಲೆ ಮಧುಬಾಲ ರೀತಿ ಫೇಮಸ್ಸು ಕತ್ತರಿಸುವ ಈ ಬರ್ತ್ಡೇ ಸ್ಪೆಷಲ್. ಹನಿ ಕೇಕು. ಭೂಮಿಗೆ ಬಿದ್ದ ಬೀಜದ ಹಾಗೆ ಎದೆಗೆ ಬಿದ್ದ ಡ್ಯಾಶ್ ಫಲ ಕೊಡುತ್ತದೆ ಎಂಬ ದೇವನೂರರ ಕೃತಿ. ಅಕ್ಷರ. ಪೂಚಂತೆ ಕಥೆಯಲ್ಲಿ ಕಛೇರಿಯಿಂದ ಕಛೇರಿಗೆ ಬರಿದೆ ಅಲೆದಾಡಿದವ. ತಬರ. ಅತಗಳೊಳಗಿದ್ದು ದೇವಾ ರಕ್ಷಿಸು ನಮ್ಮನ್ನು ಹೀಗೆ ಸದಾ ಎಡೆಬಿಡದೆ. ಅನವರತ. ಹಣದ ದೇವತೆಗಿರುವ ಅವಶ್ಯಕತೆ ಪ್ರಶ್ನಿಸಿ ಸಿಗುತ್ತದೆ, ಹಿಂದೆ ಮುಂದೆ ಮಾಡಿದರೂ ಅದೇ ಉತ್ತರ.
ಕುಬೇರನಿಗೇನಿರಬೇಕು? ಸ್ನೇಹಿತರೆ, ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟೂ ತ್ರೀಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.